ಮೆಂತ್ಯ ಒಂದು ಸ್ಪೂನು, ಮೆಂತ್ಯ ಒಂದು ಸ್ಪೂನು, ಸಾಸಿವೆ ಒಂದು ಸ್ಪೂನು ಹುರಿದಿಟ್ಕೊಂಡಿದ್ದೀನಿ ಬಾಣಲಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಇದೊಂದು ಸ್ವಲ್ಪ ತಣ್ಣಗಾಗಬೇಕು.
ಹ್ಞೂ
ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಂಡು ಬರ್ತೀನಿ. ಸಾಸಿವೆ ಮೆಂತ್ಯ ಹುರಿದಿಟ್ಕೊಂಡಿದ್ದೀನಿ. ಇವೆಲ್ಲ ಪೌಡ್ರು ಮಾಡ್ಕೊತೀನಿ. ಈಗ ಮಿಕ್ಸಿ ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಎಲ್ಲ ಪೌಡ್ರು ಮಾಡ್ಕೊತೀನಿ ಪೌಡ್ರು ಮಾಡ್ಕೊತೀನಿ ಪೌಡ್ರ್ ಹಾಕ್ತಾಯಿದ್ದೀನಿ.
ಅರಿಶಿಣದ ಪುಡಿ
ಹ್ಞೂ
ಮತ್ತು
ಪೌಡ್ರು ಮಾಡ್ಕೊತೀನಿ ಈಗ ಅವನ್ನ.
ಹ್ಞೂ
ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ.
ಅಚ್ಚ ಖಾರದ ಪುಡಿ ಅಥವಾ
ಅಚ್ಚ ಖಾರದ ಪುಡಿ, ಇದು ಮೆಣಸಿನ್ಕಾಯಿ ಪೌ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಮೂರು ಮಾವಿನಕಾಯಿ ಇದೆ, ದೊಡ್ಡ ದೊಡ್ಡ ಸೈಜು, ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ ಎಲ್ಲನ.
ಪೌಡ್ರ್ ಆಗಿದೆ. ಇವಾಗ
ಈಗ ಮಿಕ್ಸ್ ಮಾಡ್ತೀನಿ. ನೀರಿದೆ, ಇದನ್ನು ಬಸ್ಕೊಂತೀನಿ. ನೀರನ್ನ ನೀರು ಬಸ್ ತಕ್ಕಂತೀನಿ ಈ ಕಡೆಗೆ.
ನೀರು ಬಿಟ್ಕೊಂಡಿರೋದು ಅದಷ್ಟದೇ.
ಹ್ಞೂ ಎಲ್ಲ ಉಪ್ಪಿಂದು
ನಾವು ಮೂರು ಮಾವಿನಕಾಯಿ ಕುಯ್ದುಬಿಟ್ಟು ಉಪ್ಪು ತುಂಬಿಟ್ಟಿದ್ವಿ ಎರಡು ದಿನದ ಕೆಳಗೆ.
ನೀರು ಬಿಟ್ಕೊಂಡೈತೆ ಎಲ್ಲ. ಇದನ್ನು ಪೌಡ್ರೆಲ್ಲ ಹಾಕ್ತೀನಿ ಈಗ. ಮೆಣಸಿನ್ಕಾಯಿ ಪೌಡ್ರ್,
ಮಿಕ್ಸಿನಲ್ಲಿ ಪೌಡ್ರು ಮಾಡಿ ಇಟ್ಕೊಂಡಿರೋ ಅಂಥ ಸಾಸಿವೆ, ಮೆಂತ್ಯ,
ಅರಿಶಿಣದ ಪುಡಿ,
ಮೆಣಸಿನ್ಕಾಯಿ ಪುಡಿ
ಈಗ ಇದನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದಕ್ಕೆ ಹಾಕ್ತಾಯಿದ್ದೀನಿ.
ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀವಿ.
ಹಾಕ್ಕೊಂಡು ಇದು ಇದು ಉಪ್ಪು ನೀರು ಇತ್ತಲ್ಲ, ಇದು ರಸ ಬಿಟ್ಕೊಂಡಿರೋದು, ಇದನ್ನು ಹಾಕ್ಕೊಂಡು ಮಿಕ್ಸಿ ರು ರುಬ್ಕೊಂತೀನಿ ಬೆಳ್ಳುಳ್ಳಿ.
ಬೆಳ್ಳುಳ್ಳಿನ
ಇದು ಪೇಸ್ಟು ಇದಕ್ಕೆ ಹಾಕ್ತಾಯಿದ್ದೀನಿ
ಬೆಳ್ಳುಳ್ಳಿ ಪೇಸ್ಟು
ಹಾಕ್ತಾಯಿದ್ದೀನಿ.
ಹಾಕ್ತಾಯಿದ್ದೀವಿ.
ಇದರಲ್ಲಿ ನೀರು ಬಿಟ್ಕೊಂಡಿರುತ್ತಲ್ಲ, ನೀರಿನ ಅಂಶ ಎಲ್ಲ
ನಾವು ಇದೇ ನೀರೇ ಉಪಯೋಗಿಸ್ಬೇಕು, ಬೇರೆ ಹೊಸ ನೀರು ಯಾವುದು ಬಳಸಬೇಡಿ.
ಬೇರೆ ನೀರು ಹಾಕಿದರೆ ಕೆಟ್ಟೋಗುತ್ತೆ ಉಪ್ಪಿನಕಾಯಿ. ಈಗ ತಿರುಗುತ್ತೀನಿ ಸ್ಪೂನ್ ತಗೊಂಡೆಲ್ಲ. ಇದರಿಂದ ಸ್ಪೂನಿಂದ ಎಲ್ಲ ಈ ಥರ ಮಿಕ್ಸ್ ಕೊಡಬೇಕು ಉಪ್ಪಿನಕಾಯಿ.
ಮಾವಿನಕಾಯಿ ಉಪ್ಪಿನಕಾಯಿ ಟೇಸ್ಟಿಯಾಗಿ ರೆಡಿ ಆಯಿತು.
ಇದು ಮೂರು ದಿನ ಇಟ್ಟಿದ್ವಿ, ಹಾಗೆಯೇ ಕೊಯ್ದು ಮೂರು ದಿನ ಉಪ್ಪು ತುಂಬಿ ಇಟ್ಟಿದ್ವಿ. ದಿನ ತಿರುತಿ ತಿರುಗ್ತಾ ಇದ್ವಿ ಎಲ್ಲನೂ. ಈಗ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕಿ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ತೀನಿ.
ಇದಕ್ಕೆ ಮತ್ತೆ ಇವಾಗ ಒಗ್ಗರಣೆ ಹಾಕ್ತಾ ಇದ್ದಾರೆ. ಇವಾಗ ಒಂದು ಪಾತ್ರೆ ತಗೊಂಡಿದ್ದೀವಿ. ಪಾತ್ರೆನಲ್ಲಿ ಯಾವುದೇ ಕಾರಣಕ್ಕೂ ನೀರಿನ ಅಂಶ ಎಲ್ಲ ಇರಬಾರ್ದು. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಸಿಡಿತಾ ಇದೆ.
ಸಾಸಿವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಚಟಪಟ ಸಿಡಿದ್ಮೇಲೆ ಆಫ್ ಮಾಡಿ ತಣ್ಣಗಾದ್ಮೇಲೆ ಉಪ್ಪಿನಕಾಯಿ ಎಲ್ಲ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ಟೀಲ್ ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಕೋಬೇಕು.
ಸಾಸಿವೆ ಸಿಡ್ದಿದೆ. ಇದು ಇವಾಗ ಎಣ್ಣೆ ಆರಿ ತಣ್ಣಗಾಗಬೇಕು.
ಒಂದು ಐದು ನಿಮಿಷ ತಣ್ಣಗಾಗಬೇಕದು.
ತಣ್ಣಗಾದ್ಮೇಲೆ ನಾವು ಅದನ್ನು ಉಪ್ಪಿನಕಾಯಿ ಜೊತೆ ಮಿಕ್ಸ್ ಮಾಡ್ತೀವಿ. ಸಾಸಿವೆ ಇವಾಗ ಹ್ಞೂ
ಆರಿದೆ, ಎಣ್ಣೆ ಹಾಕಿ ಸಾಸಿವೆ ಎಲ್ಲ ಸಿಡ್ದಿದೆ, ಒಗ್ಗರಣೆ ಮಾಡಿರೋದು.
ಹ್ಞೂ
ಈಗ ಇದನ್ನು ಇದಕ್ಕೆ ಸುರಿತೀನಿ ಈಗ ಮಸಾಲೆದ.
ಹ್ಞೂ ಇಲ್ಲಾಂದರೆ ಉಪ್ಪಿನಕಾಯಿ ಎಲ್ಲ ಒಂಥರ ಬೆಂದಂಗೆ ಆಗ್ಬಿಡುತ್ತೆ ಅಲ್ವಾ?
ಹ್ಞೂ ಹ್ಞೂ ಆರಿರ್ಬೇಕು ಎಣ್ಣೆ ಎಲ್ಲ.
ಎಣ್ಣೆ ಎಲ್ಲ ಚೆನ್ನಾಗಿ ಆರ್ಕೊಂಡ್ರೆ ಒಳ್ಳೆಯದು.
ಹ್ಞೂ ಈಗ ಈ ಥರ ಚೆನ್ನಾಗಿ ತಿರುವಿಬಿಟ್ಟು ಈಗ ಇದಕ್ಕೆ ಸುರಿಬೇಕು.
ಈಗ ಉಪ್ಪಿನಕಾಯಿ
ಉಪ್ಪಿನಕಾಯಿ ಬಾಟ್ಲಿಗೆ ಹಾಕ್ಬಿಟ್ಟು ಈ ಥರ ಮುಚ್ಚ ಹ್ಞೂ ಮುಚ್ಚಿ ಇಟ್ಕೋಬೇಕು.
ರೆಡಿಯಾಗಿದೆ.
ಎಷ್ಟು ದಿನ ಆದರೂ ಇರುತ್ತೆ. ಎಣ್ಣೆ ಹಾಕಿರ್ತೀವಿ, ಕೆಡೋದಿಲ್ಲ. ಹಾಗಾಗಿ ನೀವು ಈ ರೀತಿ ಇದೇ ರೀತಿ ಒಂದು ದಿನ ಟ್ರೈ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಉಪ್ಪಿನಕಾಯಿ ಯಾವ ರೀತಿ ಬ ಮಾಡಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.